ಭಗವದ್ಗೀತೆಯಲ್ಲಿ ಅರ್ಜುನನು ಶ್ರೀಕೃಷ್ಣನಿಗೆ ನೀನು ಹೇಳಿದಂತೆ ಯೋಗವನ್ನು ಸಿದ್ಧಿ ಮಾಡಿಕೊಳ್ಳುವುದು ಕಷ್ಟ ಸಾಧ್ಯ ಎಂದಾಗ ಶ್ರೀಕೃಷ್ಣ ಅಭ್ಯಾಸೇನ ತು ಕೌಂತೇಯ ಪ್ರಯತ್ನಂ ಚ ಪರಂತಪ ಎನ್ನುತ್ತಾನೆ. ಅಂದರೆ ಸತತ ಪ್ರಯತ್ನದಿಂದ ಅಥವಾ ತಾಳ್ಮೆಯಿಂದ ಎಲ್ಲವೂ ಸಾಧ್ಯ. ಇಂಗ್ಲಿಷಲ್ಲಿ ಒಂದು ಸುಂದರ ಪದ್ಯ ಇದೆ, ಕಾಬ್ವೆಬ್ ಸ್ಟೋರಿ ಅಂತ. ಅದರಲ್ಲಿ ಒಂದು ಜೇಡರ ಹುಳ ಗೋಡೆಯ ಮೇಲೆ ಮೂಲೆಯಲ್ಲಿ ಬಲೆ ನೇಯಲು 6 ಸಲ ಮೇಲೆ ಹೋಗಿ ಮತ್ತೆ ಬೀಳುತ್ತಂತೆ. ಆದರೂ ಛಲ ಬಿಡದೆ 7ನೇ ಸಲ ಸಫಲವಾಗುತ್ತೆ. ಈ ಸಣ್ಣ ಹುಳುವಿನ ತಾಳ್ಮೆ ನಮಗೆ ಮಾದರಿಯಾಗಬೇಕು. ಇನ್ನು ತಾಳ್ಮೆಗೆಟ್ಟು ಆಗುವ ಅನಾಹುತಗಳಿಗೆ ವಿಶ್ವಾಮಿತ್ರರು ತಾಳ್ಮೆಗೆಟ್ಟು ಮನ್ಮಥನಿಗೆ ಶಾಪ ಕೊಟ್ಟ ಕಥೆಯನ್ನ ಉದಾಹರಿಸಬಹುದು. ಕುಂತಿ ದೇವಿಗೆ ಧರ್ಮರಾಜ ಹುಟ್ಟಿದ ಕಾರಣ ಗಾಂಧಾರಿ ತಾಳ್ಮೆ ಕಳೆದುಕೊಂಡು ಹೊಟ್ಟೆಗೆ ಗುದ್ದಿಕೊಂಡಿದ್ದರಿಂದ 101 ಕೌರವಾದಿಗಳು ಜನಿಸಿದರು. ದೀರ್ಘ ತಪಸ್ಸಿನಲ್ಲಿದ್ದ ಕೌಶಿಕ ಋಷಿಗಳು ಮರದ ಮೇಲಿನ ಪಕ್ಷಿ ತಮ್ಮ ಮೇಲೆ ಹೊಲಸು ಮಾಡಿತು ಅನ್ಕೊಂಡು ತಾಳ್ಮೆಗೆಟ್ಟು ತಮ್ಮ ದೃಷ್ಟಿಯಿಂದ ಪಕ್ಷಿಯನ್ನ ಸುಟ್ಟೇ ಬಿಟ್ರು. ತಮ್ಮ ತಪಶಕ್ತಿಯನ್ನ ಕಳೆದುಕೊಂಡ್ರು. ನೀವೇ ಯೋಚಿಸಿ, ಜೀವನದಲ್ಲಿ ನಮಗೆ ಒಂದಲ್ಲ ಒಂದು ಸಂದರ್ಭವಲ್ಲ, ದಿನವೂ ಕೂಡ ಏನಾದರೊಂದು ತೊಡಕು ಬರುತ್ತಲೇ ಇರುತ್ತದೆ. ಅದು ಪತ್ನಿಯಿಂದಾಗಲಿ, ಮಕ್ಕಳಿಂದಾಗಲಿ, ಕೆಲಸದಿಂದಾಗಲಿ, ಏನೇ ಆಗಲಿ ನಾವು ಧೃತಿಗೆಡುತ್ತಿರುತ್ತೇವೆ. ಆದರೆ ತಾಳ್ಮೆಯೊಂದು ನಮ್ಮ ಜೀವನದಲ್ಲಿ ಎಷ್ಟು ಮನಸ್ಸಿನಲ್ಲಿ ಅಂದುಕೊಂಡರೂ ಜೀವನದಲ್ಲಿ ನಡೆಸಲು ಸಾಧ್ಯವಾಗುತ್ತಿಲ್ಲ, ತಾಳ್ಮೆಯಿಂದಿರಲು ಆಗುತ್ತಿಲ್ಲ. ಆದರೆ ಕೃಷ್ಣ ಹೇಳುವ ಥರ ಸತತ ಪ್ರಯತ್ನದಿಂದ ತಾಳ್ಮೆಯನ್ನು ನಾವು ಹೊಂದಿದರೆ ಜೀವನದಲ್ಲಿ ಸಫಲವಾಗುವುದು ತುಂಬ ಸುಲಭ. ಪ್ರತಿಯೊಂದಕ್ಕೂ ಕಿರಿಕಿರಿ ಮಾಡಿಕೊಳ್ಳುವುದು, ಪ್ರತಿಯೊಂದಕ್ಕೂ ನಕಾರಾತ್ಮಕ ಭಾವನೆಗಳನ್ನು ನಮ್ಮಲ್ಲಿ ತಂದುಕೊಳ್ಳುವುದು, ಪ್ರತಿಯೊಂದರಲ್ಲೂ ತಪ್ಪು ಕಂಡುಹಿಡಿಯುವುದು, ಪ್ರತಿಯೊಬ್ಬರಿಗೂ ಇರುಸು ಮುರುಸು ಮಾಡುವುದು, ಇವೆಲ್ಲ ಗುಣಗಳನ್ನು ಬಿಡುವುದು ನಮ್ಮ ಸಾಧನೆಗೆ ಮುಖ್ಯ ಅಂಶಗಳಾಗಿವೆ. ಇದನ್ನು ಅರಿತು ಜೀವನದಲ್ಲಿ ಬಂದದನ್ನು ಬಂದಂತೆ ಸ್ವೀಕರಿಸಿ ತಾಳ್ಮೆಯಿಂದ ಇರುವುದನ್ನು ಕಲಿತುಕೊಳ್ಳಬೇಕಷ್ಟೇ.